ಜಪಮಾಲೆ ಮಾತೆಯಲ್ಲಿ ಪ್ರಿಯ ಸಹೋದರ ಸಹೋದರಿಯರೇ, ನಾವು ಮೇ ತಿಂಗಳಿನಲ್ಲಿದ್ದೇವೆ. ನಮ್ಮ ರೈತಾಪಿ ವರ್ಗದವರು ಈ ದಿನಗಳಲ್ಲಿ ಭೂಮಿಯನ್ನ ಹಸನು ಮಾಡಿ ಬಿತ್ತನೆ ಮಾಡಲು ಸಿದ್ಧರಾಗುವ ಕಾಲವಿದು. ಭೂಮಿ ಸರಿಯಾಗಿ ಸಿದ್ಧವಿದ್ದರೆ ಮಾತ್ರ ಅದು ಉತ್ತಮ ಫಲವನ್ನ ಅಥವಾ ಬೆಳೆಯನ್ನ ನೀಡಬಲ್ಲದು. ಅದೇ ರೀತಿ ದೇವರ ವಾಕ್ಯ ನಮ್ಮಲ್ಲಿ ಫಲ ನೀಡಬೇಕಾದರೆ ನಾವು ಜಪಸರವೆಂಬ ನೇಗಿಲಿನಿಂದ ನಮ್ಮ ಆತ್ಮವನ್ನ ಹಸನು ಮಾಡಿಕೊಳ್ಳಬೇಕಾಗಿದೆ. ಈ ಪವಿತ್ರ ಜಪಸರದ ಮೂಲಕ ಮಾತೆ ಮರಿಯಮ್ಮ ನಮ್ಮ ಆತ್ಮ, ನಮ್ಮ ಶರೀರ, ನಮ್ಮ ಮನಸ್ಸು ಮತ್ತು ನಮ್ಮ ಹೃದಯವನ್ನ ಸದಾ ಸಿದ್ಧಗೊಳಿಸುತ್ತಾರೆ. ಮಾತೆ ಮರಿಯ ಹೇಗೆ ಪವಿತ್ರಾತ್ಮರ ಮೂಲಕ ದೇವರ ವಾಕ್ಯವನ್ನ ಪಡೆದುಕೊಂಡರೋ ಅದೇ ರೀತಿ ನಾವು ಕೂಡ ಜಪಸರವನ್ನ ಪ್ರಾರ್ಥಿಸುವುದರ ಮೂಲಕ ದೇವರ ವಾಕ್ಯವನ್ನ ನಮ್ಮ ಜೀವನದಲ್ಲಿ ಸ್ವೀಕರಿಸಬಹುದಾಗಿದೆ. ನಾವು ಎಷ್ಟು ಪ್ರೀತಿಯಿಂದ, ಭಕ್ತಿಯಿಂದ ಪವಿತ್ರ ಜಪಸರವನ್ನ ಪ್ರಾರ್ಥಿಸುತ್ತೇವೆಯೋ ಅಷ್ಟೇ ಅಗಾಧವಾಗಿ ದೇವರ ವಾಕ್ಯ ನಮ್ಮ ಜೀವನದಲ್ಲಿ ನೆಲೆಯೂರುತ್ತದೆ. ಮತ್ತಾಯನು ಬರೆದಂತ ಶುಭ ಸಂದೇಶದಲ್ಲಿ ಹದಿಮೂರನೇ ಅಧ್ಯಾಯ ವಚನ ಒಂದರಿಂದ ಒಂಬತ್ತರಲ್ಲಿ ನಾವು ಬಿತ್ತುವವನ ಸಾಮನಿತಿ ಸಾಮತಿಯಲ್ಲಿ ಕೇಳುವಂತೆ ನೂರರಷ್ಟು, ಅರವತ್ತರಷ್ಟು ಮತ್ತು ಮೂವತ್ತರಷ್ಟು ಫಲವನ್ನು ರೈತನು ತನ್ನ ಹೊಲದಲ್ಲಿ ಬಿತ್ತಿದ ಬೀಜಗಳಿಂದ ಪಡೆದುಕೊಂಡ. ಅದೇ ರೀತಿ ನಾವು ಪವಿತ್ರ ಜಪಸರವನ್ನ ಎಷ್ಟು ಶ್ರದ್ಧೆ, ಭಕ್ತಿ ಮತ್ತು ವಿಶ್ವಾಸದಿಂದ ಪ್ರಾರ್ಥಿಸುತ್ತೇವೆಯೋ ಅಷ್ಟೇ ನಾವು ದೇವರ ವಾಕ್ಯವೆಂಬ ಬೀಜಕ್ಕೆ ನಮ್ಮ ಜೀವನದಲ್ಲಿ ಫಲ ಕೊಡಲು ಸಾಧ್ಯವಾಗುತ್ತದೆ. ಬನ್ನಿ ಪ್ರಿಯರೇ, ನಮ್ಮ ಜೀವನವನ್ನ ನಾವು ನಮ್ಮ ರೈತರಂತೆ ಹಸನುಗೊಳಿಸಿಕೊಳ್ಳೋಣ. ಜಪಸರವೆಂಬ ನೇಗಿಲಿನಿಂದ ನಮ್ಮ ಹೃದಯಗಳನ್ನ ಸ್ಪರ್ಶಿಸುತ್ತಾ ನಾವು ಕೂಡ ನೂರರಷ್ಟು ಫಲವನ್ನ ದೇವರ ವಾಕ್ಯಕ್ಕೆ ಕೊಡುವಂತಾಗಲಿ ಎನ್ನುತ್ತಾ ಪವಿತ್ರ ಜಪಸರದಲ್ಲಿ ನಾವಿಂದು ಪ್ರಾರ್ಥಿಸೋಣ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಗುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.